ಕ್ರಿಕೆಟಿಗ ಯೂಸುಫ್ ಪಠಾಣ್ ಕೂಡ 2024ರ ಲೋಕಸಭಾ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ದಾಖಲಿಸಿದ್ದಾರೆ. ವಿಶ್ವಕಪ್ ಚಾಂಪಿಯನ್ ತಂಡದ ಸದಸ್ಯರಾಗಿದ್ದ ಕ್ರಿಕೆಟಿಗ ಯೂಸುಫ್ ಪಠಾಣ್ ತಮ್ಮ ಪ್ರತಿಸ್ಪರ್ಧಿಗಳಾದ Congress ಮತ್ತು BJP ವಿರುದ್ಧ ಭರ್ಜರಿ ಪೈಪೋಟಿ ನೀಡುವ ಮೂಲಕ ಗೆಲುವನ್ನು ದಾಖಲಿಸಿದ್ದಾರೆ. ಪಶ್ಚಿಮ ಬಂಗಾಳದ ಬಹರಂಪುರ ಕ್ಷೇತ್ರದಿಂದ ತೃಣಮೂಲ Congress ಅಭ್ಯರ್ಥಿ ಯೂಸುಫ್ ಪಠಾಣ್ ಸ್ಪರ್ಧಿಸಿದರು. ಬಹರಂಪುರ ಲೋಕಸಭಾ ಕ್ಷೇತ್ರದ 15ನೇ ಸುತ್ತಿನ ಮತ ಎಣಿಕೆ ಮುಗಿದಾಗ ತೃಣಮೂಲ Congress ಪ್ರಥಮ, BJP ದ್ವಿತೀಯ ಹಾಗೂ Congress ನ ಅಧೀರ್ ರಂಜನ್ ಚೌಧರಿ ತೃತೀಯ ಸ್ಥಾನವನ್ನು ಪಡೆದಿದ್ದರು. ಈ ಮೂಲಕ ಯೂಸುಫ್ ಪಠಾಣ್ ಭರ್ಜರಿ ಗೆಲುವು ದಾಖಲಿಸಿದ್ದಾರೆ. ಮೊದಲ ಬಾರಿಗೆ ಪಾರ್ಲಿಮೆಂಟ್ ಮೆಟ್ಟಿಲು ಕೂಡ ಹತ್ತಲಿದ್ದಾರೆ. 15ನೇ ಹಂತದ ಫಲಿತಾಂಶದ ಅಂತ್ಯಕ್ಕೆ ತೃಣಮೂಲ Congress 5,22,780 ಓಟುಗಳನ್ನ ಗಳಿಸಿದರೆ BJP 3,79,076 ಓಟುಗಳನ್ನ ಗಳಿಸಿತ್ತು. ಇನ್ನು Congress 4,36,083 ಮತಗಳನ್ನ ಪಡೆಯಲಷ್ಟೇ ಶಕ್ತವಾಯಿತು. ಈ ಮೂಲಕ ಬಹರಂಪುರ ಲೋಕಸಭಾ ಕ್ಷೇತ್ರದಿಂದ ತೃಣಮೂಲ Congress ಅಭ್ಯರ್ಥಿ ಯೂಸುಫ್ ಪಠಾಣ್ ಬರೋಬ್ಬರಿ 80,000ಕ್ಕೂ ಅಧಿಕ ಮತಗಳ ಅಂತರದಿಂದ ಗೆಲುವಿನ ನಗೆಯನ್ನು ಬೀರಿದ್ದಾರೆ. ಬಹರಂಪುರ ಲೋಕಸಭಾ ಕ್ಷೇತ್ರದ 9ನೇ ಸುತ್ತಿನಲ್ಲಿ ತೃಣಮೂಲ Congress ಅಭ್ಯರ್ಥಿ ಯೂಸುಫ್ ಪಠಾಣ್ 3,12,220 ಮತಗಳನ್ನ ಪಡೆದಿದ್ರು. ನಂಬರ್ 2ರಲ್ಲಿದ್ದಂತಹ, ಅಂದರೆ ದ್ವಿತೀಯ ಸ್ಥಾನದಲ್ಲಿದ್ದಂತಹ BJP ಅಭ್ಯರ್ಥಿಯು 2,51,933 ಮತ ಮತ್ತು Congress ಅಭ್ಯರ್ಥಿ ಅಧೀರ್ ರಂಜನ್ 2,72,272 ಮತಗಳೊಂದಿಗೆ ಮೂರನೇ ಸ್ಥಾನದಲ್ಲಿದ್ದರು. ಕೊನೆಗೂ ಈ ಅಂಕಿಅಂಶದಲ್ಲಿ ಯಾವುದೇ ಬದಲಾವಣೆಯಾಗದೆ ಯೂಸುಫ್ ಪಠಾಣ್ ಭರ್ಜರಿಯಾಗಿ ಗೆಲುವನ್ನು ದಾಖಲಿಸಿದ್ದಾರೆ.